ನೀಡಿದಿನ್ ಎನ್ನದಿರು ಜಂಗಮನಿಗೆ ಅಂತ ಹೇಳ್ತಾರ.
ಹೌದ್ರಿ ಅಪ್ಪ,
ಹೌದಪ್ಪ. ಅದಕ್ಕ
ಖರೆ ಐತಿ.
ಮಾಡಿದೆ ನಂದ ಅಥವಾ
ನೀಡಿನಿ ಅಂದ.
ನುಡಿದರೆ ಮುತ್ತಿನ ಹಾರದಂತಿರಬೇಕ,
ಹೌದ್ ಹೌದು, ಹೌದ್ರಿ ಅಪ್ಪ, ಹೌದು
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕ, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕ, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನೋಂಗಿರ್ಬೇಕಂತ ಹೇಳ್ತಾರ.
ಹೌದು ಹೌದ್ ಹೌದ್ರಿ ಅಪ್ಪ, ಹೌದು ಹೌದು ಅಣ್ಣ ಬೇಕು.
ಹಂಗ ತಮ್ಮೆಲ್ಲರ ಮನ ಮುಟ್ಟುವಂಗ
ಹಾ ಹಾ ಏನಾತ್ರಿ ಅಪ್ಪ ಇಲ್ಲಿ
ಬುದ್ಧಿವಂತ ಗೌಡ್ರ ಬಾಯಿನ ಜನ ನೋಡಾಕತ್ತಿತ್ತ. ಕೌಜುಲಿಗೊಳಗೆ ಎಲ್ಲಾ ಜನ ಜಾತ್ರೆ ಬಿಟ್ಟ.
ಜಾತ್ರೆ ಬಿಟ್ಟ ಅವ್ರ ಬಾಯಿಗೆ.
ಏನ್ ಹೇಳ್ತಾರ ಗೌಡ್ರು ಅಂತ ತಿಳ್ಕೊಂಡ
ಹೌದು ಹೌದು, ಬಾಳ ಹಲ್ ಹಾರಿ ಕೇಳಕತ್ತಾರಪ್ಪ.
ಜನ ಜಾತ್ರೆ ಕಡೆ ಲಕ್ಷ ಇಲ್ಲ.
ಹಾ ಹಾ
ಬುದ್ಧಿವಂತ ಗೌಡ್ರು ಏನ್ ಹೇಳ್ತಾರ?
ಏನ್ ಮಾತಾಡ್ತಾರ ನೋಡುನು.
ಕುಂಬಾರ ಮಾಸ್ತರ ತಾಯಿ ಮಾತು ಕೇಳಿದವ ತಾಯಿ ಮಗ, ಕೇಳಾರ್ದವ ನಾಯಿ ಮಗ ಅಂದನಂದಾಗ ಜಗತ್ತಿನೊಳಗೆ ತಾಯಿಯಿಂದ ಹುಟ್ಟಿ ತಾಯಿಗೆ ಮಕ್ಕಳಾಗಿ ತಾಯಿ ಎದಿ ಹಾಲು ಕೊಡದಂತ ಮಕ್ಕಳಿಗೆ ನಾಯಿ ಮಕ್ಕಳು ಅಂದ್ರೆ ಹೆಂಗಿವ್ರು?
ಹಾ ಹಾ ಹೌದು ಹಾ ಹಾ ಸಂಶಯ ಬಂದ್ಬಿಟ್ಟತ್ತ ಅವ್ರು ಒಮ್ಮೆ ದಡಗಣ
ಹಾಡಿಕೆ ಒಳಗೆ ಏನು ನಡೆದೈತಿ ಇಲ್ಲ ಅಂತ ತಿಳ್ಕೊಂಡು ಎಲ್ಲಾ ಜನರಿಗೆ ಒಂದ್ ಏನಾಗಿಟ್ಬಿಟ್ಟಿತ್ತು, ಅದು ಕೌತುಕ ಆಗಿಬಿಟ್ಟಿತ್ತು.
ದೊಡ್ಡ ಗಂಟು ಮಾಡಿಟ್ರ ಅವ್ರ.
ಹಂಗ ಗೌಡ್ರ ಬಾಯಿನ ನೋಡಾಕತ್ತಿತ್ತು ಜನ ಎಲ್ಲ.
ಹೌದಪ್ಪ, ಹೌದೌದು.
ಗೌಡ್ರ,
ಏನ್ರಿಪ್ಪ
ನೀವು ಉದಾಹರಣೆ ಕೊಟ್ರೇನ ಮತ್ತ ನಾ ಅಂದಿದ ತಾಯಿ ಮಾತಾ ನಾಯಿ ಮಾತಾಡತಕ್ಕಂಥದಕ್ಕೆ ನೀವು ಎಲ್ಲಿ ಹೋಲಿಸಿರಿ?
ಭಾಳ ದೂರ ಹೋತ್ರಿಪ್ಪ, ಅಂತರ ಐತಿ ಮಾತ, ಸಂಬಂಧ ಇಲ್ಲ.
ಅಮೋಘಸಿದ್ಧರ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ.
ಹೌದು
ಇವೆಲ್ಲ ಮುಂದಿಂದ ಬೇಡ. ಮೂರು ಮಂದಿ ಪುಣ್ಯದ ಮಕ್ಕಳೊಳಗೆ ಮೊದಲನೇ ಮಗ ಮಾಯದ ಮಗ ಮಾದಣ್ಣ ಅಂತ ಕರೆದ್ರು.
ಹೌದ್ರಿಪ್ಪ, ಮಾಯದ ಮಗ ಮಾಸಿದ್ದಪ್ಪ. ಹೌದೌದು.
ಇವ ಮಾಯದ ಮಗ ಮಾದಣ್ಣ
ಹಾ ಹಾ
ತಾಯಿ ಮಾತು ಕೇಳಿ ತಂದೆ ಬಲ್ಲೆ ಬಂದ, ನನಗೆ ಬೆನ್ನು ಭುಜ ಬೇಕು ಅಂತ ಕೇಳಿದ.
ಹೌದು. ಹಾ ಹಾ ಹೌದ್ರಿಪ್ಪ, ಹೌದು, ಕರೆ ಐತಿ.
ಗೌಡ್ರು ಹೇಳ್ಯಾರ,
ಹೇಳ್ಯಾರಲ್ಲ.
ಬ್ಯಾಡ ಮಾದಣ್ಣ, ಮುಂದೆ ಹುಟ್ಟತಕ್ಕಂತ ನಿನ್ನ ತಮ್ಮಗಳ ಅವತಾರಿಕ ಪುರುಷರದಾರ, ನನ್ನನ್ನ ನಿನ್ನನ್ನ ಅಗಲಿಸುತ್ತಾರ.
ಹೌದು ಹೌದು. ಹಾ ಹಾ
ಅವರು ಅವತಾರಕ್ಕ ನಾನು ನೀನು ಅಗಲು ಅಂತ ಯಾಳೆ ಬರ್ತತಿ, ಬ್ಯಾಡೋ ಯಪ್ಪ ಅಂತ ಮಾದಣ್ಣಂದ. ಮಾದಣ್ಣಗ ತಂದೆ ಅಂಶಿದ್ದಂದ.
ಹೇಳ್ತಾನೆಪ್ಪ ತಂದೆ,
ಆದ್ರ ಮಾದಣ್ಣ ತಂದೆ ಮಾತಿಲ್ಲಿ ಕೇಳಲಿಲ್ಲ.
ಕೇಳಲಿಲ್ಲ. ಹಾ, ಇಲ್ಲಿ ಸಂಶಯ ಬಂದೈತಿ ಗೌಡ್ರಿಗೆ.
ಇಲ್ಲಿ ತಾಯಿ ಹೇಳಕ್ತಾಳೇನು ತಂದೆ ಹೇಳಕತ್ತಾರ ಗೌಡ್ರ?
ಇಲ್ಲಿ ಹೇಳುದು ತಂದೆ ಹೇಳಕತ್ತೇನ್ರಲ್ಲ, ತಂದೆ ಅಮೋಘಸಿದ್ಧ ಮುತ್ಯ
ಯಾರು ಹೇಳಕ್ತಾರು? ಬ್ಯಾಡ, ನನ್ನ ನಿನ್ನ ಅಗಲಿಸ್ತಕ್ಕಂತ ಅವತಾರಿಕ ಪುರುಷರು ಹುಟ್ಟುತ್ತಾರ ಬ್ಯಾಡ ಅಂದಾಗ ಮಾದಣ್ಣ ಅಪ್ಪಗೇನಂದ?
ಏನತ್ತ
ಯಪ್ಪ, ಇವತ್ತ ಹುಟ್ಟಿ ನಾಯಿ ಹೊರಗೆ ಹಾಕ್ಲಿಕ್ಕರೆ ನನಗೆ ಹಿಂದೆ ತಮ್ಮಗಳು ಬೇಕಂತ ಹಠ ಹಿಡ್ದ.
ಬೇಕ. ಹೌದ್ ಹೌದಾ,
ಯಾರ ಮಾತಿಗಾಗಿ, ಯಾರ ಮಾತು ಕೇಳಿ?
ತಾಯಿ ಹೇಳಿದ್ರು ತಾಯಿ ಮಾತು ಕೇಳ್ರಿ ಗೌಡ,
ತಾಯಿ. ಹಾ, ಬಡ್ಡ್ಯಾಗ ಮೇನ್ ಪಾಯಿಂಟ್ ಅಲ್ಲೇ ಐತ್ರಿ ತಾಯಿದ.
ಎಲ್ಲೇ ಹೋಗಿ ನಾಯಿಗೆ ಹೋಗಾಕ ಹೋಗ್ಬೇಡ್ರಿ ನೀವು.
ಹಾ ಹಾ, ಕೆಲಸ ಇಲ್ಲ ಅಲ್ಲಿ.
ಬಾಯಿ ತಾಯಿಗೆ ಹೋಗಿ ಹಾಕ್ರಿ, ನಿಮ್ಗೆ ಅಮೃತ ಸಿಗ್ತತಿ
ಸಿಗುತ್ತತ್ತೆ. ನಾಯಿಗೆ ಹಾಕಿದ್ರೆ ಎಲ್ಲವೂ ಸಿಗುತ್ತಾವ. ಹೌದು,
ಗೌಡ್ರ. ಇನ್ನೊಂದ
ಅಪಾರ್ಥ ತಿಳ್ಕೊಬೇಡ್ರಿ, ವಿಷಯಗಳು ಚಂದದಾವ.
ಏ ನಮ್ಮಲ್ಲಿ ಭೇದಿಲ್ಲ ಅಂದ್ರ ಗೌಡ್ರ ಅವ್ರ ಭೇದಿಲ್ಲ, ಸಂತೋಷ ಐತಿ ಗೌಡ್ರ.
ಮತ್ತೆ ಬೇವಿಲ್ಲತ್ತ. ಹೌದ್ ಹೌದು,
ಈ ಮೈಕ ಜಾತ್ರೆ ಗದ್ದಲ್ದಾಗ ನಾ ಎಲ್ಲಿ ನಬಿಲಾಲ್ ಅಟ್ಟ ಸೊನಾಗೌಡ್ರ ಶಿಷ್ಯ ಮಕ್ಕಳು, ನಾವು ಮದ್ಕೊಂಡು ಮಾರಾದ್ರ ಶಿಷ್ಯ ಮಕ್ಕಳು, ಹಿಂಗ ನಾನು ಕಿವಿಗೆ ಕೇಳಿ ನಿಮಗಂದಾನಿ, ತಪ್ಪು ಭಾವಾರ್ಥ ನೀವು ತಿಳ್ಕೊಲಾಕ ಹೋಗ್ಬೇಡ್ರಿ. ಮತ್ ಸೊನಾಗೌಡ್ರ ಶಿಷ್ಯ ಮಕ್ಳ ನೀವೆಲ್ಲ ಅದಾರಿ ಮ್ಯಾಲೆಲ್ಲ, ಇದು ಎಲ್ಲ ಮ್ಯಾಲ ಮದ್ಕೊಂಡು ಮಹಾರಾಜರ ಶಿಷ್ಯ ಮಕ್ಕಳಂತ ನಾ ಹೇಳ್ತಾನ.
ತಿಳ್ಕೊಬೇಡ್ರಿಪ್ಪ. ಹಾ ಹಾ, ಹೇಳ್ತೀರಿ.
ಖರೆ ಹೊಳಿ ದಾಟಬೇಕಾದ್ರ ನಾವ್ನ್ಯಾ ಕೂತ್ರ ಅಂಬಿಗೆ ಏನ್ ಮಾಡ್ತಾನೆ ಎಲ್ಲರಿಗಿ
ನಾವು ನೀರು ಸಿಂಬಡಿಸೇವ ಅವ್ರಲ್ಲ ಮುಂದಕ್ಕ.
ಮರತಿ ಎಂಟತ್ತು ಮಂದಿ ಹೆಣ್ಮಕ್ಳು ಒಮ್ಮೆ ನಾವ್ನ್ಯಾ ಕೂತಿರಂತ.
ಹಾ ಹಾ,
ಒಬ್ಬಕ್ಕೆ ಹೆಣ್ಮಗಳು ತಲೆ ಮೇಲೆ ನೀರ್ ಹಾಕೊಂಡಿದ್ಲಂತ.
ಹೌದ್ ಹೌದು,
ಇಟ್ರು ಮಂದಿ ಮುಂದೆ ನಾ ಹೇಳಿನಿಪ್ಪ ಅಂದ್ರ ನನಗೆ ಏನಾರು ಅಸಹ್ಯ ಆಗಿತ್ತ ತಿಳ್ಕೊಂಡು ಮುಜುಗುರು ಆಗಬಾರ್ದಂತ ಆ ಹೆಣ್ಮಕ್ಳ ಜೋಡಿ ಅಕ್ಕಿನೂ ಹೋಗಿ ಸುಮ್ಮ ಕೂತಿಳಂತ.
ಸುಮ್ ಕೂತ್ ಬಿಟ್ಲಕ್. ಹೌದ್ ಹೌದಪ್ಪ,
ನಡು ಹೊಳ್ಯಾಗ ನಾವು ಹೋದ ಯಾಕೋ ಅಲ್ಲೋಲ ಕಲ್ಲೋಲ ಅಲ್ಲೋಲ ಕಲ್ಲೋಲ ಆಗಾಕೈತತ್ತ.
ಹೇರಪೇರ ಆಗಕ್ ಹತ್ತ ನಾವ.
ಇದು ಅಂಬಿಗ್ಯಾಗ ಗೊತ್ತಾತ ಒಂದ್ ಆಯವ ಇದ್ರಾಗ ಯಾರು ನೀವು ಹೊರಗದರ ಹೇಳ್ರಲ್ಲ,
ಹೌದು, ಯಾರದರಿ ಹಿಂಗ?
ಅಟ್ ಮಂದಿ ಹೇಳಕ್ಕಾಕತ್ತೆ ಅನ್ನೋದ್ರ.
ಏ ಆಗುದಿಲ್ರಿಪ್ಪ, ಅಸಹ್ಯದಾಗದ.
ಮತ್ ಮೊದಲ ತಲೆ ಮೇಲೆ ನೀರ್ ಹಾಕೊಂಡು ಕೂತಿದ್ರ
ಇದ್ಯಾಕೆ ಸುದ್ದಿತ್ತು.
ಹಂಗ ಗೌಡ್ರ ನೀವು ತಪ್ಪು ತಿಳ್ಕೊಲಾಕತ್ತೀರಿ. ನಾ ಏನ್ ಹೇಳಿ ನಿಮಗೆ, ಬರೇ ಉತ್ನಾಳ್ ನಬಿ ಕುಂಬಾಳ್ ಲಿಂಗಾಣ ದುಬ್ಬದ ಮೇಲೆ ಕೈ ಇಟ್ಟ ನಮ್ಮನ್ನು ಉಬ್ಬಿಸಿ ನೀವು ಉಪಾರಾಗ ಹಾಕೋಬೇಡ್ರಿ.
ಹೌದು, ಈ ಮಾತು ಹೇಳೈತಿ.
ನೀವು ಅದು ಸಿನ್ನಿ ನೀರು ಕುಡ್ಕೊಂಡು ಇದು ಜ್ಞಾನದ ನೆತ್ತಿ ಬುತ್ತಿ ಗೌಡ್ರದ ಉಂಡರಿಪ್ಪ ಅಂದ್ರ ಅವ್ರದ ತುಸೋರೆ ಗಾಳಿ ನಿಮಗೂ ಬಡದೈತಿ ಅಂತ ಹೇಳಿ ನಾನು ನಿನ್ನೇನು ಒಗದು ಮಾತಾಡಿಲ್ರಿ ಗೌಡ್ರ.
ಹೌದು. ಏ ಏನಿಲ್ರಿಪ್ಪ, ಇಲ್ಲ ಅವ್ರು ಪೋಳಿನ ಗುಂಗನ್ಯಾಗದಾರ ಅವ್ರ. ಹೌದು ಹೌದ್ರಿಪ್ಪ, ಹೌದು,
ಹಂಗ ವಿಷಯ ಐತಿ ಇದು. ಹೆಂಗಿರ್ತೈತಿ ಮ್ಯಾಳ ಪಾತ್ರ, ಇವತ್ತ ನಬಿಲಾಲ್ ಅಂತ ಇರ್ತೈತಿ, ನಾಳೆ ನಿಂಗಾಪನಂತ ಇರ್ತೈತಿ.
ಇರ್ತತಿ.
ನಿಂಗಾಪನಂತ ಇದ್ದಿದ್ದ ನಬಿ ಸಾಹೇಬ್ರ ಕಡೆ ಇರ್ತೈತಿ, ನಾಳೆ
ಮತ್ತೊಂದು ಕಡೆ ಹೋಗ್ಕ. ಹೌದು,
ಹಂಗ ಇವಕ್ಕೆಲ್ಲಾಕು ಸೊನ್ಯಾಳ ಗೌಡ್ರಿಗೆ ಮದ್ಕೊಂಡು ಮಹಾರಾಜ್ರಿಗೆ ಹೊಲ್ಸಾಕ್ ಹೋಗ್ಬೇಡ್ರಿ.
ಬ್ಯಾಡ್ರಿಪ್ಪ, ಬ್ಯಾಡ.
ವಿಷಯ ಯಾಕ ನಮ್ ಡ್ರೈವರ್ ಏನೋ ಹೇಳಾಕ್ತೇನೆ ನೋಡಿ ಬಡ್ಡ್ಯಾಗ, ಅದನ್ನ ಕೇಳೋದು ಬೇಡ ಬೇಡ.
ಯಾಕ್ರಿಪ್ಪ ಕೇಳಬೇಡ ಅದನ್ನ, ಬ್ಯಾಡ ಬೇಡ.
ವಿಷಯ ಮಹಾಲಿಂಗರಾಯ ಗುರು ಬೀರಣ್ಣ ದೇವರು ಹುಲಿ ಹಾಲು ಬೇಡಿದಾಗ ಹಾರ್ತಿ ನಿಮ್ಮ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತರಕ್ ಹೊಂಟ.
ಹಾ ಹೌದ್, ಹೊಂಟ
ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ ಸಬ್ಬಣ್ಣ ಸರೋರಾತ್ರಿಯಾಗ ತಾಯಿಗೆ ದರ್ಶನಕ್ಕೆ ಬಂದಾಗ ತಾಯಿ ಏನಂದಳು?
ಏನಂತಂದಳ್ರಿಪ್ಪ ತಾಯಿ?
ಬ್ಯಾಡಂದ್ಳು.
ತಾಯಿ ಒಟ್ಟು ಬ್ಯಾಡ ಅಂದಳು.
ಆ ಇಂಥ ಬುದ್ಧಿ ಕೋರ ದೇವ್ರ, ವಿದ್ಯಾ ಕೋರ ದೇವ್ರ, ಚಾಡಿ ಕೋರ ದೇವ್ರ, ಆ ಗಾರುಡಗಿತ್ಯ ದೇವ್ರ ಇದೇನಾದ್ರೂ ಬೇಡ್ತಾನಪ್ಪ ಅಂತಂದ್ರೆ ನಿನ್ನ ಪ್ರಾಣ ಹೊಡಿತಕ್ಕಂತ
ಹೌದ, ಹಾ ಹಾ, ಹೌದಪ್ಪ, ಹೌದು, ಕೆಲಸ ಕಾಣಿಸ್ತತಿ.
ಕೆಲಸ ಐತಿ.
ಹೌದು
ದುಷ್ಟ ಪ್ರಾಣಿ ಹುಲಿ ಹಾಲು ಬೇಡ್ತಾನಪ್ಪ ಅಂದ್ರ ನಿನಗ ಕಾಡಾಕತ್ಯಾನವ ಬ್ಯಾಡ ಅಂತಕ್ಕಂತ ಮಾತ ತಾಯಿ ಬುದ್ಧಿ ಹೇಳಾಕತ್ತಳು.
ಹೌದಪ್ಪ, ಹೌದು.
ಅವಾಗ ತಾಯಿಗೊಂದು ಮಾತ ಮಾಳನ್ನ ಹೇಳಿದ, ಯವ್ವ ಮುಂದಿಟ್ಟ ಕಾಲ ಹಿಂದಿಟ್ಟ ಇದು ಕುಲಕ್ಕ ಕುಂದತ್ತತಿ, ಧರ್ಮಕ್ಕೆ ಧಕ್ಕೆತ್ತತಿ.
ಏನತ್ರಿಯಪ್ಪ? ಹೌದ್ ಹೌದ.
ಗುರು ಬೀರನ್ನ ಅನುಗ್ರಹ ನಿನ್ನ ಆಶೀರ್ವಾದ ಇತ್ತಾರ ಹುಲಿ ಹಾಲು ತಂದು ನನ್ನ ಗುರಿ ಗುಡಿಸ್ತನು ಕೊಡು ಪಾದ ಅಂತ ತಿಳ್ಕೊಂಡು ಜೋಡಿಸಿ ತಾಯಿ ಪಾದ ಹಿಡ್ಕೊಂಡ ಮಾಳನ್ನ ಡೊಗ್ಗಿ ತಾಯಿ ಪಾದದ ಮ್ಯಾಲ ಮಸ್ತಕ್ಕಿಟ್ಟಾಗ ಆವಾಗ ತಾಯಿ ಹೇಳ್ತಾಳೆಯಪ್ಪ,
ಹೌದ್ ಹೌದಪ್ಪ ಹೌದು. ಹೌದು. ಏನತ್ರಪ್ಪ?
ನನ್ನ ಒಂಬತ್ತು ತಿಂಗಳು ಒಂಬತ್ತು ದಿನಗಳ ಕಾಲ ನನ್ನ ಒಡಲೊಳಗೆ ಬೆಳೆದಿರತಕ್ಕಂತ ಮಾಯದ ಕಾಲ ಎಲ್ಲಿ ನನ್ನ ಮಗ ಅಗಲುತ್ತಾನನ್ನತಕ್ಕಂಥ ಮೋಹದಿಂತ್ರ ನಿನಗ ನಾ ಈ ಮಾತು ಹೇಳಕತ್ತಿದ್ದೆ.
ಹಾ ಹಾ. ಹೌದಪ್ಪ ಹೌದು.
ಯಾವಾಗ ಶರೀರದ ಪರವಾಗಿಲ್ಲದ ಗಟ್ಟಿ ನಿರ್ಧಾರ ಆಗಿ ದಿಟ್ಟ ದೇವರ ಸೇವಾ ಮಾಡಕ್ ಹೊಂಟದೆ ಅಂದ್ರ ಸಿದ್ರ ಹೊಟ್ಲಿ ಇಂತಹ ವಂಶದ ಕುಡಿಗಳು ಹುಟ್ಟಬೇಕು.
ಹಾ ಹಾ.
ಸದಾ ನಿನಗ ನನ್ನ ಆಶೀರ್ವಾದ ಐತಿ, ಹೋಗಿ ಬಾ ಅಂತ ಎತ್ತಿ ಎರಡು ಕೈ ಆಶೀರ್ವಾದ ಮಾಡಿದಾಗ ತಾಯಿ ಮಾಳನ್ನ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಸ್ಯಾನ.
ಹೌದಪ್ಪ ಹೌದಪ್ಪ ಹೌದು.
ಆ ಇವ ತಾಯಿ ಮಗ ಇವರಿಗೆ ಅಲ್ಲಿ ತಾಯಿ ಮಕ್ಕಳು ನಾಯಿ ಮಕ್ಕಳು ಅಂದ್ಕೂಡ್ಲೆ ಇಲ್ಲ, ಗೌಡ್ರು ಲೋಕಾರೂಢಿ ಒಳಗೆ ಬಂದಾರ.
ತಾಯಿ ಮಗ ಅನ್ಬೇಕಾಕತ್ತಿ. ಯಾಕದನ್ನ ಡಿವೈಡ್ ಮಾಡ್ರಿ ಅತ್ತ. ಹೌದಪ್ಪ ಹೌದು.
ಹಾ ಅವ್ರಿಗೆ ಹೋಲಿಸ್ತ್ರಿ.
ಲೋಕಾರೂಢಿ ಒಳಗ ಕೆಲಸ ಇಲ್ಲ.
ವಿಚಾರ ಕೇಳಿ, ಯಾಕ ಮಾಧುಲಿಂಗ ತಂದಿ ಮ್ಯಾಲ ಹಠ ಮಾಡಿ ಹಿಂದ ಬೆನ್ನು ಭುಜ ಬೇಡಬೇಕಾಗಿತ್ತು?
ಹಾ ಹಾ. ಯಾಕ್ರಿ ಅಪ್ಪ? ಹಾ ಹಾ.
ಕೇಳ್ರಿ, ಇಂಥ ಹತ್ತು ವಿಷಯ ಕೇಳ್ರಿ, ಆನಂದ ಐತಿ.
ಆನಂದ
ಯಾಕಂದ್ರ ಇಂಥವ್ರು ಕೇಳಿದಾಗನ ಜನರಿಗೆ ವಿಷಯ ಗೊತ್ತಾಗುದು.
ಗೊತ್ತಾಗೋದತ್ತಿ, ಅಡಕಾಗಿರ್ತಾವಲ್ಲ ಗೊತ್ತಾಗ್ಬೇಕಾಗೈತಿ.
ಅಮೋಘ ಸಿದ್ಧ ಯುಗ ಯುಗಾಂತರ ಗುರು ಸೇವೆ ಮಾಡ್ತಿರ್ಬೇಕಾರ ಕಾಡಬಾರ್ದ ಕಾರ್ಯ ಬೇಡಬಾರ್ದ ಬೇಡ ನನ್ನ ತಾಯಿನೇ ಪಾರ್ವತಿ.
ಹೌದು ಹೌದು ಅಪ್ಪ ಹೌದು.
ಆವಾಗ ಕಾರಂಬಿ ಕತ್ತಲಿ ಬೋರಂಬಿ ಮನೆಯೊಳಗೆ ಮಿಂಚಿದ್ರೆ ಕಾಣಿಸ್ತಿತ್ತು, ಮಿಂಚಲಿಲ್ಲ ಅಂದ್ರ ಅಮೋಘ ಸಿದ್ಧನ ಸೇವೆ ಅಂದ್ರೆ ಎಂತಾದ?
ಕಾಣಿಸ್ತಿದ್ದಿಲ್ಲ. ಎಂತಾದ್ರಪ್ಪ?
ಬೋರಂಬಿ ಹೇಳ್ತಾರ, ಶಿವಹರ ಮನೋಹರ ಮುಕ್ಕಣ್ಣಹರ ಮೂರು ಲೋಕದೊಡೆಯ ಗಂಗೆಹರ ಗೌರಿಹರ ಹಾಲ ಬಿಂದಿಗೆ ಹಾಲ ಕೊಡನು ಹೊತ್ತಿದ್ದ.
ನಿತ್ಯನ ಕಾಲ ಒಳಗ ಶಿವನ ಸೇವೆ ಮಾಡುತ್ತಿದ್ದ.
ನಿತ್ಯ ಕೈಲಾಸದಲ್ಲಿ ಶಿವನ ಸೇವೆ ಮಾಡುತ್ತಿದ್ದ.
ಹೌದಪ್ಪ ಹೌದು.
ಹಂಗ ಪರಮಾತ್ಮನ ಸೇವೆ ಮಾಡ್ತಿರ್ಬೇಕಾದ್ರೆ ತಾಯಿ ನೀಳ ಪಾರ್ವತಿ ಇವನು ಹೊರಗೆ ಹಚ್ಚಬೇಕು.
ಹಾ ಹಾ.
ನನ್ನ ಮಗ ಎಟ್ಟ ಗಟ್ಟಿ ಆಗ್ಯಾನ, ಇದ್ರಾಗ ಎಟ್ಟ ದಿಟ್ಟ ಹೆಜ್ಜೆ ಇಟ್ಟಾನ ನೋಡ್ಬೇಕಂತ ತಿಳ್ಕೊಂಡ.
ಹೌದ್
ದೇವಲೋಕದ ಇಂದ್ರನ ಐರಾವತವನ್ನ ಕಾಡ್ಲಿಕ್ಕೆ ಬಿಟ್ಲು, ಯಾತಕೇತ ಭೂತನನ್ನು ಬಿಟ್ಲು.
ಹೌದಪ್ಪ ಹೌದು. ಬಿಟ್ಲು ಕಾಡಲಾಕ
ಇದ್ರೊಳಗ ಎಡಕ ಬಲಕ ಕಪ್ಪಿ ಕಲಕದ ಸಿತಾರ ಹುಳ ಮುಟ್ಲಾರ ಹೂಪ ತರ್ಬೇಕಂದ್ರೆ ಹಾವ ಚೇಳುಗಳನ್ನ ದಾರಿ ಒಳಗ ಬಿಟ್ಲು.
ಬಿಟ್ಲಿ ತಾಯಿ ಪಾರ್ವತಿ.
ಇವೆಲ್ಲದ್ರೊಳಗ ಪಾಸ್ ಆಗಿ ಪಾಸ್ ಆಗಿ ಕೊನೆಗೆ ಗುರುವಿನ ಸದರಿಗೆ ತಂದ ಹೂ ಏರಿಸಿನ ಪೂಜೆ ಮಾಡ್ಬೇಕಂದ್ರ ಹತ್ತಿರತಕ್ಕಂತ ಜ್ಯೋತಿ ನಂದಿ ಹೋದು ಅಂದ್ರ ಆರಿ ಹೋದು.
ಹಾ ಹಾ. ಹೌದ್ರಪ್ಪ ಹೌದು.
ಅವಾಗೆಲ್ಲ ಅಮೋಘಸಿದ್ಧ ಏನೇನು ಬೇಡಿದ?
ಏನತ್ತ?
ಯಪ್ಪ ಯಾತಕೇತ ಭೂತ, ನನ್ನ ಮೊದಲನೇ ಮಗನ ಹೆಸರು ಅವಧೂತ್ ಅಂತ ಹೆಸರಿಡ್ತಾನ, ನನಗ ಬಂದ ಕಂಟಕ ಬಯಲು ಮಾಡಂತ ತಿಳ್ಕೊಂಡ ಗುರುವಿನ ನಾಮ ಸ್ತೋತ್ರ ಮಾಡಿ ಮುಂದೆ ಬಂದ.
ಹಾ ಹಾ. ಹೌದ್ ಹೌದು.
ಹೊಡಮಳಿ ದೇವಲೋಕದ ಐರಾವತ ಬತ್ತು.
ಹೌದೌದು.
ದೇವೇಂದ್ರ ಬಿಳಿಯಾನಿ ಬಂದಾಗ ನನ್ನ ಎರಡನೇ ಮಗನ ಹೆಸರು ದೇವೇಂದ್ರ ಬಿಳಿಯಾನಿ ಸಿದ್ಧಂತ ಕರಿತನು.
ಹಾ ಹಾ. ಹೌದೌದು.
ನನಗ ಬಂದ ಕಂಟಕವನ್ನ ಬಯಲು ಮಾಡು ಅಂತಂದ
ಭಗವಂತ. ಹೌದು ಹೌದಪ್ಪ.
ಜ್ಯೋತಿ ಹೊತ್ತಿ ಉರಿತಿನ ಗಂಟಿ ದೂಪಾರ್ತಿ ಮಾಡ್ಬೇಕಂತ ತಿಳ್ಕೊಂಡು ಎತ್ತ ಗುರುವಿನ ಮುಂದೆ ಹತ್ತಿರತಕ್ಕಂತ ದೀಪ ನಂದಿದಾಗ
ಹೌದೌದು
ಜ್ಯೋತಿ ಕಣ್ಣಪ್ಪ ಅಂತ ನನ್ನ ಮೂರನೇ ಮಗನ ಹೆಸರು ಇಡ್ತಾನಪ್ಪ, ನನಗ ಆರಿರ್ತಕ್ಕಂಥ ಜ್ಯೋತಿ ಹತ್ತಬೇಕಂತ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದ.
ಇಡ್ತಾನ. ಹೌದಪ್ಪ ಹೌದು. ಮಾಡಿದೆಪ್ಪ ಮಾಡಿದ.
ಅವಾಗ ಆರಿರ್ತಕ್ಕಂಥ ಜ್ಯೋತಿ ಹತ್ತಿ ಬಂದು ಪುಣ್ಯಾತ್ಮರೇ, ಇಟ್ಟೇ ಅಲ್ಲ, ಇದು ಎಲ್ಲಾನು ತರಕ ಕೈಲಾಸದಾಗ ಏನು ಮಾಡಿದ ನೋಡ.
ಹೌದು. ಹಾ ಹೆಂಗ್ರಿ ಅಪ್ಪ? ಹಾ ಹಾ
ಕೊಟ್ಟ ಗಂಟ ಕೊಟ್ಟಾರೆ ಒಯ್ತೀವಿ ಹುಟ್ಟಿ ಬರ್ತೀವಿ ಮರ್ತೇದೊಳಗ,
ಹೌದು ಹೌದು.
ಕೊಟ್ಟ ಗಂಟ ಕೊಟ್ಟಾರ ಒಯ್ತೀವಿ ಹುಟ್ಟಿ ಬರ್ತೀವಿ ಮರ್ತೇದೊಳಗ ತಿಳ್ಕೊಂಡ ಗುರುವಿನಲ್ಲಿ ಅಮೋಘ ಸಿದ್ಧನಲ್ಲಿ ಮಾತಾಕತಿ ಏನಾಗಿದ್ದು ಆ ಪ್ರಕಾರ ಕೈಲಾಸದಾಗ ಇರ್ತಕ್ಕಂತಹ ತ್ರಿಮೂರ್ತಿಗಳೇ ಇಲ್ಲಿ ಮಕ್ಕಳಾಗಿ ಹುಟ್ಟಬೇಕಾತು.
ಹುಟ್ಟು ಬಂದಾರ, ಮರ್ತದೊಳಗ ಮಕ್ಕಳಾಗಿ ಹುಟ್ಟು ಬಂದಾರ.
ಯಾಕೆ ತಂದೆ ಅಮೋಘ ಸಿದ್ಧ ಮಗ ಮಾದನಿಗೆ ಬ್ಯಾಡಂದ?
ಹಾ ಯಾಕ್ರಿ ಅಪ್ಪ?
ಸಾಕ್ಷಾತ್ ಪರಮಾತ್ಮನೇ ಮಹಾದೇವಾಗಿ ಮಗನಾಗಿ ಹುಟ್ಟ್ಯಾನ.
ಹುಟ್ಟು ಬಂದಾನ ಕೈಲಾಸದಾಗ ಆದ ಪ್ರಕಾರ.
ಮಗಾಗಿ ಹುಟ್ಟಿದ ಇವನಲ್ಲಿ ಜ್ಞಾನ ಐತೋ ಇಲ್ಲೋ ಒಂದು ಮಾತು ಬ್ಯಾಡ ಬ್ಯಾಡ ಬ್ಯಾಡನ ಅನ್ಬೇಕಂತ ತಿಳ್ಕೊಂಡು ಅಂದಾನ.
ಹೌದಪ್ಪ ಹೌದು.
ಆದ್ರೆ ಕೇಳಲಿಲ್ಲ, ಯಪ್ಪ ಇವತ್ತ ಹುಟ್ಟಿ ನಾಳೆ ಹೊರಗಾಕಿರೋ ಬೇಕ ಮಗ ಅಂತ ತಿಳ್ಕೊಂಡು ಏನ್ ಮಾಡಿಬಿಟ್ಟ, ತಮ್ಮಗಳು ಬೇಕಂತ ತಿಳ್ಕೊಂಡು ತಂದ.
ಓಹೋ ಹೌದಪ್ಪ ಹೌದು ಹೌದು.
ತಾಯಿ ಉಡಿಯಾಗ ಹಣ್ಣ ಭಂಡಾರ ಕಾರ್ಯಕ್ಕೆ ನೀಡಿದಾಗ ಅವರೇ ನಾಲ್ಕು ಮಂದಿ ಅವತಾರಿಕ ಪುರುಷರು, ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು.
ನೀಡಿಬಿಟ್ಟ. ಹೌದಪ್ಪ ಹೌದು.
ಈ ಮಾತ ತಾಯಿ ಬ್ಯಾಡ ಅಂದಿಲ್ಲ, ಮಗ ತರಿಬ್ಯಾಡ ನನಗಂದಿಲ್ಲ. ತಾಯಿ ಏನಂದಳು, ಮಾದಣ್ಣ ನಿನಗೆ ತಮ್ಗಳಿಲ್ಲಲ್ಲೋ, ನಿಮ್ಮ ಅಪ್ಪನ ಕಡೆ ಕೇಳ್ಕೊಂಡು ಬಾ, ಜಗಕ್ಕ ಮಕ್ಕಳ ಕೊಡ್ತಾನ, ನಿನಗ ಬಿಟ್ಟರೆ ನನಗೆ ಹಿಂದೆ ತಮ್ಗಳು ಅನ್ನಗಳು ಯಾರು ಇಲ್ಲಲ್ಲೋ ಕೇಳಬಾತ ತಾಯಿ ಅಂದಾಗ ತಾಯಿ ಮಾತು ಕೇಳಿ ಹೋದ ಮಗ ಅದಾನವ.
ತಗೊಂಡು ಬಾ. ಹಾ ಹಾ ಹೌದ್ ಹಾ ಹಾ ಹೌದು ಹೌದಪ್ಪ. ಇಟ್ಟೆಲ್ಲ ಬಳ್ಳಿ ಹಬ್ಬ ಐತಿ ತಾಯಿ ಮಾತಿಗೆ.
ಹಾ, ಗೌಡ್ರು ಬುದ್ಧಿವಂತರ ಮತ್ತ ಇಟ್ಟೆಲ್ಲ ವಿಷಯ ಇವ್ರ ಗೌಡ್ರು ಕೇಳಾರ, ನೀ ಎಲ್ಲಿ ಹೇಳ್ತಿದ್ದಿ ಮತ್ತ?
ಹಾ ಹೌದು ಹೆಂಗ್ರಿ? ಏ ಕರೆ ಐತಿ ಬಿಡ್ರಿ.
ಹಂಗ ವಿಷಯ ಹಿಂಗದಾವ.
ಹಾ ಹಾ ಏನ್ರಿಪ್ಪ?
ಇನ್ನೊಂದು ವಿಷಯ, ಈ ಹಾಲು ಮತ್ತ ಕುರುಬ ಸಮಾಜಕ್ಕ
ಹಾ ಹಾ ಏನಾಗೈತಿ?
ಆ ಕುರಿಗಳು ಹೆಂಗ ಹುಟ್ಟಿದು?
ಕುರುಗಳು ಹೆಂಗ್ ಹುಟ್ಟಿದು
ಕೌಜಲಗಿ ಕಲಾವಂತರ ತವರ ಮನೆ ಐತಂತ ನಾವು ಹೇಳಿದೀವಿ.
ಹೇಳಿರ್ಲ ಹೇಳಿರಿ.
ಆ ಅದಕ್ಕೆ ಬುದ್ಧಿವಂತರು ಏನು ಎರಡನೇ ಮಾತು ಮಾತಾಡಿಲ್ಲ.
ಮಾತಾಡ್ಲಿಲ್ರಿಪ್ಪ.
ವಿಷಯ ಹೆಂಗ ಮಾತಾಡ್ಬೇಕ ಗೌಡ್ರ ಕೇಳ್ರಿ.
ಹೆಂಗ್ರಿ?
ಶಿವಪಾರ್ವತಿ ಇರುವರು ಕೂಡಿಕೊಂಡು ಜಾಗ್ರತ ಪೂರ್ವ ಪಟ್ಟಣದಾಗ ಇಳಿದಾಗ
ಹೌದು.
ಯಾರು ನೀವು ಕರ್ಕೊಂಡು ಮಕ್ಕೊಂಡವ್ರು ನೀವು ಇಟ್ಟೋತಕ್ಕ ಏನ್ ಮಾಡತ್ತೀರಿ? ನಿಮ್ಮ ದೋಸ್ತನ, ನಿಮ್ಮ ಅಣ್ಣತಮ್ಮರು
ಇಲ್ಲ ಇಲ್ಲಿ ಬರೋಣ ನಿದ್ದೆ ಬಂದಾಳ್ರಿ ಅವ. ಹೆಂಗೋಣ ಮಲ್ಲ ಪಿನ್ನ ಕೊಡ.
ಯಾವಾಗ
ಇಲ್ಲ ಕೊಡ ಅಲ್ಲಿ, ಇಲ್ಲ ಕೊಡ. ಮತ್ತೊಂದೆರಡು ನಾನು ತೆಗೆದುಕೊಳ್ಳ ಮಲ್ಲಣ್ಣ. ಇಲ್ಲ ಅಲ್ಲಿ
ಏನೋ ಅವ ಯಾವಾಗ ನೋಡ್ತಾನ.
ಏ ದಂಡದ
ಇರ್ಲಿ.
ಮಜಾ ಮುಚ್ಚಿರ್ತ ಕಾಂತ ಮಂದಿ ಅವ.
ಜಾಗ್ರತಪುರ ಅಂತಕ್ಕಂತ ಪಟ್ಟಣದಾಗ ಶಿವಪಾರ್ವತಿ ಇರುವರು ಕೂಡಿಕೊಂಡು ಬಂದ.
ಹಾ ಹಾ ಏನಾತ್ರಿಯಪ್ಪ?
ಗೌಡ್ರ ಹಾಲು ಮತ್ತು ವಿಷಯ ಬಹಳ ಚಂದ ಹೇಳ್ಯಾರ.
ಹೇಳ್ಯಾರಲ್ಲ.
ಚತ್ತಿ ನಾರಾಯಣಪುರಿಗೆ ಹುಲ್ಜಂತಿ ಅನ್ನತಕ್ಕಂಥ ಹುಲಿ ಮಕ್ಕದಾಗಿಸಿ ಹೆಸರು ಉಳಿಸಿದ ಮಾಳಿಂಗರಾಯ ಅನ್ನತಕ್ಕಂಥ ವಿಚಾರ.
ಹೇಳ್ಯಾರಪ್ಪ.
ಯಾವುದು ವಿಚಾರ ಬ್ಯಾಡ್ರಿ ಗೌಡ್ರ.
ನಾಗೂ ನೀನು ಒಬ್ರು ಮಾತಾಡ್ತಾನ ನೋಡು, ಬಗ್ಗಲ ಮನೆ ನಾವ.
ಆಗ ಆತ್ಮ ನಮ್ ಗುರಿ ನಚ್ಕರಿಕನು ಆಡಕ್ ಬರಲ್ಲ ಅದು.
ಅವನ ಹಂಗ ಮಾಡ್ತಾನ.
ಹಂಗೆ ಮಾಡುತ್ತೆ, ನಾನು ಹಂಗೆ ಮಾಡ್ದೆ, ಎಲ್ಲಾರು ನಂಗೆ ಮಾಡತ್ತಿದ್ ಮರ ನೀನು.
ವ್ಯರ್ಥ ತಿರಗಬೇಡ, ತರಕ ಹಿಡದ ನಡಿ, ಅರುವ ಹಿಡದ ನಡಿ, ದೇವರಾನ ಕಡಿಗೆ ಹೋಗು ನಡಿ, ವಿಟ್ರಾಯ ಜನ ಗುಡಿಗೆ ನಡಿ ನಡಿ, ಮದಗೊಂಡ ಮುತ್ಯನ ಗುಡಿಗೆ.
ನಡೆ ನಡೆ ಗುಡಿಗೆ, ನಡೆ ನಡೆ ಮಗಳ ಮುದ್ದನ ಗುಡಿಗೆ.
ವ್ಯರ್ಥ ತಿರಗಬೇಡ, ತರ್ಕ ಹಿಡದ ನಡಿ, ಅರ್ಥ ಹಿಡದ ನಡಿ, ದೇವರಾನ ಕಡೆ.